Hello everyone, welcome to Sanmargaha classes. ಸಸ್ಯ ಮತ್ತು ಪ್ರಾಣಿಗಳ ಸಂರಕ್ಷಣೆ ಪಾಠದ ಎರಡನೇ ಪ್ರಶ್ನೆ, ಜೀವಿ ವೈವಿಧ್ಯತೆಯ ಸಂರಕ್ಷಣೆಯನ್ನು ಅನುಕೂಲಿಸುವ ಒಂದು ಪ್ರಕ್ರಿಯೆ ಅಂತ ಕೇಳಿದ್ದಾರೆ. ಜೀವಿ ವೈವಿಧ್ಯತೆಯ ಸಂರಕ್ಷಣೆ ಹಾಗಿದ್ರೆ ಜೀವ ವೈವಿಧ್ಯತೆ ಅಂದ್ರೇನು? ಒಂದು ಪ್ರದೇಶದಲ್ಲಿರುವಂತಹ ಎಲ್ಲಾ ಸೂಕ್ಷ್ಮ ಜೀವಿಗಳಿಂದ ಹಿಡಿದು ಪ್ರಾಣಿಗಳು, ಸಸ್ಯಗಳು ಇವುಗಳನ್ನೆಲ್ಲಾ ಸೇರಿ ಜೀವ ವೈವಿಧ್ಯತೆ ಅಂತ ಕರೆಯಲಾಗ್ತದೆ. ಹಾಗಾದ್ರೆ ಜೀವ ವೈವಿಧ್ಯತೆಯನ್ನ ಯಾವ ರೀತಿಯಾಗಿ ನಾವು ಸಂರಕ್ಷಣೆ ಮಾಡಬಹುದು? ಆಪ್ಷನ್ ಎ ಕೈಗಾರೀಕರಣ. ಇಲ್ಲ, ಇದು ತಪ್ಪಾದ ಉತ್ತರ. ಯಾಕೆ? ಯಾಕೆಂದ್ರೆ ಕೈಗಾರೀಕರಣ ಅಂದ್ರೆ ಕೈಗಾರಿಕೆಗಳನ್ನ ಅಲ್ಲಿ ಎಸ್ಟಾಬ್ಲಿಷ್ ಮಾಡುವಂಥದ್ದು. ಆದ್ರೆ ಕೈಗಾರೀಕರಣದಿಂದ ಏನಾಗ್ತದೆ? ಜೀವ ವೈವಿಧ್ಯತೆಗೆ ಅನುಕೂಲ ಆಗೋದಿಲ್ಲ. ಕೈಗಾರೀಕರಣಕ್ಕಾಗಿ ಇಲ್ಲಿ ನೋಡಿ, ಕೈಗಾರೀಕರಣ ಅಂದ್ರೆ ಅಲ್ಲಿ ಕಟ್ಟಡಗಳೇ ಜಾಸ್ತಿ ಇರ್ತವೆ, ಅಲ್ಲಿ ಜೀವ ವೈವಿಧ್ಯತೆ ಬಂತು, ಅಲ್ಲಿ ಗಿಡಗಳು ಮತ್ತೆ ಬೇರೆ ಬೇರೆ ಪ್ರಾಣಿ ಸೂಕ್ಷ್ಮ ಜೀವಿಗಳೆಲ್ಲ ಜಾಗ ಇರೋದಿಲ್ಲ. ಅರಣ್ಯನಾಶ, ನಿಮಗ್ ಗೊತ್ತು, ಅರಣ್ಯದಲ್ಲಿ ಸಸ್ಯಗಳು ಮತ್ತೆ ಪ್ರಾಣಿಗಳು ಬೇರೆ ಬೇರೆ ಜೀವಿಗಳೆಲ್ಲ ಇರ್ತವೆ ಅಲ್ವಾ? ಪಕ್ಷಿಗಳಿರ್ಬಹುದು, ಇವೆಲ್ಲ ಇರ್ತವೆ. ಈಗ ಅರಣ್ಯವನ್ನ ನಾಶ ಮಾಡಿದ್ರೆ ಅಲ್ಲಿರುವಂತಹ ಪ್ರಭೇದಗಳೆಲ್ಲ ಅಳಿದು ಹೋಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ಅವುಗಳ ಸಂರಕ್ಷಣೆ ಮಾಡುವುದು ಅರಣ್ಯ ನಾಶದ ಉದ್ದೇಶ ಆಗಿರೋದಿಲ್ಲ. ನಗರೀಕರಣ, ಕಾಡುಗಳನ್ನೆಲ್ಲ ತೆಗೆದು ಅಲ್ಲಿ ನಗರವನ್ನ ಸೃಷ್ಟಿಸುವುದು ಅಥವಾ ನಗರವನ್ನ ಬೆಳೆಸುವಂತಹದ್ದು, ಇದು ಕೂಡ ಜೀವ ವೈವಿಧ್ಯತೆಯನ್ನ ಅನುಕೂಲಿಸುವುದಿಲ್ಲ. ಮರು ಅರಣ್ಯೀಕರಣ ಸರಿಯಾದ ಉತ್ತರ. ಮರು ಅರಣ್ಯೀಕರಣ ಅಂದ್ರೇನು? ವೈಜ್ಞಾನಿಕವಾಗಿ ಆ ಜಾಗದಲ್ಲಿ ಯಾವ್ಯಾವ ಸಸ್ಯಗಳಿರ್ಬೇಕಲ್ಲ ಅದೇ ಸಸ್ಯಗಳನ್ನ ನೆಟ್ಟು ಅವುಗಳನ್ನ ಮರವನ್ನಾಗಿ ಮಾಡಿ ಅಲ್ಲೊಂದು ಅರಣ್ಯವನ್ನ ಸೃಷ್ಟಿ ಮಾಡುವಂಥದ್ದು, ಅದು ಮರು ಅರಣ್ಯೀಕರಣ ಅಂತ ಅನಿಸಿಕೊಳ್ಳುತ್ತೆ. ಅರಣ್ಯಗಳು ಆದಾಗ ಅಲ್ಲಿ ಆಟೋಮೆಟಿಕಲಿ ವನ್ಯಜೀವಿಗಳು, ಪಕ್ಷಿಗಳಿರ್ಬಹುದು, ಪ್ರಾಣಿಗಳಿರ್ಬಹುದು, ಸಸ್ಯ ಸಂಪತ್ತಿರ್ಬಹುದು, ಅದು ವೃದ್ಧಿ ಆಗಿರ್ತದೆ. ಹಾಗಾಗಿ ಸರಿಯಾದ ಉತ್ತರ ಡಿ, ಮರು ಅರಣ್ಯೀಕರಣ. Thank you.